ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು. ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು. ಹಾಗೆ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಯಾವಾಗ್ಲೂ ನಮ್ಮ ಮೇಲೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಮಗೆಲ್ಲ ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಾವ್ ಏನನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಧ್ಯಾನವನ್ನ ನಾವು ಮಾಡ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ಯಾರು, ನಾನು ಏನನ್ನ ಮಾಡ್ಬೇಕು, ನನ್ನ ನಿಜವಾದಂತಹ ಸ್ವರೂಪ ಏನು, ನನ್ನ ಅಂತರಂಗದ ಒಳಗಡೆ ಏನಿದೆ, ನನ್ನ ಮೂಲ ಸ್ವರೂಪಗಳು ಏನು ಅಂತ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸುಲಭವಾದಂತ ದಾರಿ ಇರೋದು ಯಾವುದು ಅಂತ ಹೇಳಿದ್ರೆ ಧ್ಯಾನ. ಆ ಧ್ಯಾನವನ್ನ ನಾವು ಮಾಡ್ತಾ ಬರ್ಬೇಕಾಗತ್ತೆ. ಧ್ಯಾನವನ್ನ ಮಾಡ್ತಾ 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 ನಮ್ಮ ಅರಿವಿಗೆ ಬರುವಂತದ್ದು ಏನು ಅಂತ ಹೇಳಿದ್ರೆ, ನಮ್ಮ ನಾನು ಯಾರು ಅನ್ನೋ ಪ್ರಶ್ನೆಗಳಿಗೆ ನಮಗೆ ಉತ್ತರವನ್ನ ನಾವು ಹುಡುಕ್ತಾ ಹೋಗ್ಬೇಕಾಗತ್ತೆ. ಆ ನನ್ನ ಸ್ವರೂಪವನ್ನ ಯಾವುದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮಗೆ ಧ್ಯಾನವೇ ನಮಗೆ ಉತ್ತರವನ್ನ ಕೊಡುವಂತದ್ದು. ಹಾಗಾಗಿ ನಾವು ಯಾವಾಗ್ಲೂ ಕೂಡ ನಾವು ಧ್ಯಾನವನ್ನ ನಾವು ಮಾಡ್ಬೇಕಾಗತ್ತೆ. ಹಾಗಾದ್ರೆ ಈಗ ನಾವು ಧ್ಯಾನವನ್ನ ಮಾಡೋಣ. ನಿಧಾನವಾಗಿ ಕೈಗಳನ್ನ ಉಜ್ಜಿ. ಒಂದರ ಒಳಗೆ ಒಂದರಂತೆ ನಮ್ಮ ಕೈಗಳನ್ನ ಜೋಡಿಸಿ ನಿಧಾನವಾಗಿ ಪ್ರೇಮದಿಂದ ನಮ್ಮ ಕೈಗಳನ್ನ ತೊಡೆಯ ಮೇಲೆ ಇಟ್ಕೊಳ್ಳೋಣ. ಹಾಗೆ ನಮ್ಮ ಕಣ್ಗಳನ್ನ ಕೋಮಲತೆಯಿಂದ, ಪ್ರೇಮದಿಂದ ನಾವು ಕಣ್ಗಳನ್ನ ಮುಚ್ಚೋಣ. ನಾವು ಧ್ಯಾನವನ್ನ ಮಾಡ್ಬೇಕಾದ್ರೆ ನಾವು ನೆಲದ ಮೇಲಾದ್ರೂ ಕೂತ್ಕೊಂಡ್ ಮಾಡ್ಬಹುದು, ಸೋಫಾ ಮೇಲಾದ್ರೂ ಕೂತ್ಕೊಂಡ್ ಮಾಡ್ಬೋದು, ಚೇರಿನ ಮೇಲಾದ್ರೂ ಕೂತ್ಕೊಂಡ್ ಮಾಡ್ಬಹುದು. ನಮಗೆ ಎಲ್ಲಿ ಆರಾಮ ಅನ್ಸುತ್ತೋ, ಎಲ್ಲಿ ನಮ್ಗೆ ಕಂಫರ್ಟಬಲ್ ಅನ್ಸುತ್ತೋ ಆ ಒಂದು ಸ್ಥಳದಲ್ಲಿ ಕೂತ್ಕೊಂಡು ನಾವು ಧ್ಯಾನವನ್ನ ಮಾಡಬಹುದು. ಕೆಲವೊಮ್ಮೆ ನಮ್ಮ ಶರೀರದ ಅಸಹಾಯಕ ಸ್ಥಿತಿಯಿಂದ ನಮ್ಗೆ ಧ್ಯಾನ ಮಾಡೋದಿಕ್ಕಾಗಲ್ಲ ಅಂತ ಹೇಳಿದಾಗ ನಾವು ಮಲಗಿಕೊಂಡು ಕೂತ್ರನು ಕೂಡ ನಾವು ಧ್ಯಾನವನ್ನ ಮಾಡಬಹುದು. ಏನೇ ಆದ್ರೂ ಕೂಡ ನಾವು ಸದಾ ಯಾವಾಗ್ಲೂ ಕೂಡ ನಾವು ಧ್ಯಾನದಲ್ಲಿ ಇರ್ಬೇಕು. ನಿಧಾನವಾಗಿ ನಮ್ಮ ಎಲ್ಲ ಗಮನವನ್ನ ನಮ್ಮ ಉಸಿರಿನ ಕಡೆಗೆ ತಗೊಂಡ್ ಬರೋಣ. ನಿಧಾನವಾಗಿ ಉಸಿರು ಒಳಗಡೆ ಬರ್ತಾ ಇದೆ, ನಿಧಾನವಾಗಿ ಉಸಿರು ಹೊರಗಡೆ ಹೋಗ್ತಾ ಇದೆ. ನಿಧಾನವಾಗಿ ಉಸಿರು ಒಳಗಡೆ ಬರ್ತಾ ಇದೆ, ನಿಧಾನವಾಗಿ ಉಸಿರು ಹೊರಗಡೆ ಹೋಗ್ತಾ ಇದೆ. ಒಳಗೆ ಬರ್ತಾ ಇರುವಂತಹ ಉಸಿರು ತಣ್ಣನೆಯ ಅನುಭವವನ್ನ ಹೊತ್ತು ಬರ್ತಾ ಇದೆ. ಹೊರಗೆ ಹೋಗುವಂತಹ ಉಸಿರು ಬೆಚ್ಚನೆಯ ಅನುಭವವನ್ನ ತರ್ತಾ ಇದೆ. ಈ ಉಸಿರಿನ ಮುಖಾಂತರ ಬ್ರಹ್ಮಾಂಡದಲ್ಲಿರುವಂತಹ ಆ ಪರಮಾತ್ಮನ ಚೈತನ್ಯವು ನಮ್ಮ ಶರೀರವನ್ನ ಪ್ರವೇಶಿಸುತ್ತಿದೆ. ನಮ್ಮ ಶರೀರದ ಒಳಗಡೆ ಇರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಉಸಿರಿನ ಮುಖಾಂತರ ಹೊರಗೆ ಹೋಗ್ತಾ ಇದೆ, ಹೋಗಿ ಬ್ರಹ್ಮಾಂಡದಲ್ಲಿ ವಿಲೀನವಾಗ್ತಾ ಇದೆ. ಪರಮಾತ್ಮನ ಚೈತನ್ಯವನ್ನ ಉಸಿರು ತಗೊಂಡು ನಮ್ಮ ಶರೀರದ ಒಳಗೆ ಪ್ರವೇಶವನ್ನ ಮಾಡ್ತಾ ಇದೆ.
ನಮ್ಮ ಶರೀರದಲ್ಲಿರುವಂತ ಎಲ್ಲ ಆಯಾಸಗಳಾಗಿರಬಹುದು, ನಮ್ಮ ಟೆನ್ಷನ್ಗಳಾಗಿರಬಹುದು, ಎಲ್ಲ ನಕಾರಾತ್ಮಕತೆಗಳನ್ನ ಕಪ್ಪು ಕಪ್ಪು ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ಎಲ್ಲವೂ ಕೂಡ ಸೇರಿಕೊಳ್ತಾ ಇದೆ. ಆ ಪರಮಾತ್ಮನ ದಿವ್ಯ ಚೈತನ್ಯವು ನಮ್ಮ ಶರೀರದ ಒಳಗಡೆ ಬಂದು ನಮ್ಮ ಶರೀರವನ್ನೆಲ್ಲವನ್ನು ಕೂಡ ಚೈತನ್ಯಮಯವನ್ನಾಗಿ ಮಾಡ್ತಾ ಇದೆ. ನಮ್ಮ ಶರೀರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗ್ತಾ ಇದೆ. ಈ ಎಲ್ಲ ಘಟನೆಗಳನ್ನ ನಮ್ಮ ಮೂರನೇ ಕಣ್ಣು ಗಮನಿಸ್ತಾ ಬರ್ತಾ ಇದೆ, ನೋಡುತ್ತಾ ನಿಧಾನವಾಗಿ ನೋಡ್ತಾ ಇದೆ. ಈ ಎಲ್ಲ ಸ್ಥಿತಿಗಳನ್ನ ಅನುಭವಿಸ್ತಾ ಇದೆ. ಉಸಿರಿನ ಮುಖಾಂತರ ಬರ್ತಾ ಇರುವಂತ ಈ ಪರಮಾತ್ಮನ ದಿವ್ಯ ಚೇತನದ ಬೆಳಕು ನಮ್ಮ ತಲೆಯ ನೆತ್ತಿಯ ಭಾಗದಲ್ಲಿ ಸಹಸ್ರಾರ ಚಕ್ರದಲ್ಲಿ ಬಂದು ನಮ್ಮ ಸಹಸ್ರಾರ ಚಕ್ರ ಎಲ್ಲವನ್ನು ಕೂಡ ಚೈತನ್ಯಮಯವನ್ನಾಗಿ ಮಾಡ್ತಾ ಇದೆ. ಆ ಪರಮಾತ್ಮನ ದಿವ್ಯ ಚೈತನ್ಯವು ಸಹಸ್ರಾರದ ಎಲ್ಲ ಭಾಗಗಳಲ್ಲಿಯೂ ಕೂಡ ತುಂಬಿ ಹೋಗಿದೆ. ಈ ಒಂದು ಪ್ರಕಾಶವು ಹರಡುತ್ತಾ ಹರಡುತ್ತಾ ನಮ್ಮ ಹಣೆಯ ಭಾಗದಲ್ಲಿರುವಂತ ಆಗ್ನೇಯ ಚಕ್ರವನ್ನ ತುಂಬಿಕೊಂಡಿದೆ. ನಿಧಾನವಾಗಿ ಈ ಒಂದು ಪ್ರಕಾಶವು, ಈ ಒಂದು ಬೆಳಕು ಸಾಗುತ್ತಾ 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 ನಮ್ಮ ಗಂಟಲಿನ ಚಕ್ರವನ್ನ ತುಂಬಿಕೊಂಡಿದೆ. ನಮ್ಮ ತಲೆಯ ಭಾಗವೆಲ್ಲವೂ ಕೂಡ ಆ ಪರಮಾತ್ಮನ ಪ್ರಕಾಶದಿಂದ ತುಂಬಿ ಹೋಗಿದೆ.
ಈ ಪ್ರಕಾಶವು ಹರಡುತ್ತಾ ಹರಡುತ್ತಾ ಮುಂದೆ ಸಾಗುತ್ತಾ ಸಾಗುತ್ತಾ ನಮ್ಮ ಹೃದಯ ಚಕ್ರವನ್ನ ವ್ಯಾಪಿಸಿಕೊಂಡಿದೆ. ಹೃದಯ ಚಕ್ರದ ಭಾಗಗಳೆಲ್ಲವೂ ಕೂಡ ಪ್ರಕಾಶಮಯವಾದಂತಹ ಆ ಪರಮಾತ್ಮನ ದಿವ್ಯ ಚೇತನದಿಂದ ತುಂಬಿಕೊಂಡಿದೆ. ಈ ಒಂದು ಪ್ರಕಾಶವು ಮುಂದೆ ಸಾಗುತ್ತಾ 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 ನಮ್ಮ ನಾಭಿಯ ಚಕ್ರವನ್ನ ತುಂಬಿಕೊಂಡಿದೆ. ನಮ್ಮ ಹೊಟ್ಟೆಯ ಎಲ್ಲ ಭಾಗದಲ್ಲಿಯೂ ಕೂಡ ಈ ಒಂದು ಕಾಂತಿಯಾದಂಥ ಕಿರಣಗಳು ಎಲ್ಲೆಲ್ಲೂ ತನ್ನ ಬೆಳಕನ್ನ ಹರಡ್ತಾ ಇದೆ. ಎಲ್ಲೆಲ್ಲೂ ಪ್ರಕಾಶ ಪ್ರಕಾಶ ಪ್ರಕಾಶ. ನಾಭಿಯ ಚಕ್ರವನ್ನ ತುಂಬಿದಂತಹ ಈ ಪರಮಾತ್ಮನ ದಿವ್ಯ ಚೈತನ್ಯವು ನಿಧಾನವಾಗಿ ಮುಂದೆ ಸಾಗುತ್ತಾ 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 ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನ, ನಮ್ಮ ಮೂಲಾಧಾರ ಚಕ್ರವನ್ನ ತುಂಬಿಕೊಂಡಿದೆ. ನಮ್ಮ ಬೆನ್ನಿನ ಭಾಗ, ಸೊಂಟದ ಭಾಗ, ನಮ್ಮ ತೊಡೆಗಳು, ನಮ್ಮ ಮಂಡಿಗಳು, ನಮ್ಮ ಮೊಣಕಾಲುಗಳು, ನಮ್ಮ ಹಿಮ್ಮಡಿಗಳು, ಪಾದಗಳು, ಪಾದದಲ್ಲಿರುವಂತಹ ಬೆರಳುಗಳು, ನಮ್ಮ ಶರೀರ ಪೂರ್ಣವಾದ ಈ ಶರೀರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿಕೊಂಡಿದೆ. ಶರೀರವೆಲ್ಲವೂ ಕೂಡ ಆ ಪರಮಾತ್ಮನ ಬೆಳಕಿನಿಂದ ತುಂಬಿಕೊಂಡಿದೆ. ಈ ಒಂದು ಪ್ರಕಾಶ ನಿಧಾನವಾಗಿ ತನ್ನ ಎಲ್ಲ ಬೆಳಕನ್ನ ಹೊರಗಡೆ ಚೆಲ್ಲುತ್ತಾ ಈ ಒಂದು ಪ್ರಜ್ವಲದ ಕಾಂತಿಯು ಹರಡುತ್ತಾ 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 ನಾವಿರುವಂತಹ ಕೋಣೆಯನ್ನ ತುಂಬಿದೆ. ಕೋಣೆಯೆಲ್ಲವೂ ಕೂಡ ಈ ಪ್ರಕಾಶತೆಯಿಂದ ತುಂಬಿ ಹೋಗಿದೆ. ಈ ಪ್ರಕಾಶವು ಹಾಗೆ ಹರಡುತ್ತಾ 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 ನಮ್ಮ ಮನೆಯ ಎಲ್ಲ ಭಾಗಗಳಲ್ಲಿಯೂ ಕೂಡ ತುಂಬಿಕೊಂಡಿದೆ. ಎಲ್ಲೆಲ್ಲೂ ಕೂಡ ಪ್ರಕಾಶ ಪ್ರಕಾಶ ಪ್ರಕಾಶ.
ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಪರಿವಾರದವರೆಲ್ಲರೂ ಕೂಡ ಈ ಬೆಳಕಿನಲ್ಲಿ ಆ ಪರಮಾತ್ಮನ ಆಶೀರ್ವಾದವನ್ನ ತೆಗೆದುಕೊಳ್ತಾ ಇದ್ದಾರೆ. ನಮ್ಮ ಮನೆಯೆಲ್ಲವೂ ಕೂಡ ಆ ಪರಮಾತ್ಮನ ಆಶೀರ್ವಾದದಿಂದ ತುಂಬಿ ಹೋಗಿದೆ. ಈ ಒಂದು ಚೈತನ್ಯವು ನಿಧಾನವಾಗಿ ಹರಡುತ್ತಾ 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 ನಮ್ ನಾವಿರುವಂತಹ ಗ್ರಾಮವನ್ನ, ಊರನ್ನ ವ್ಯಾಪಿಸಿಕೊಂಡಿದೆ. ಈ ಎಲ್ಲ ಘಟನೆಗಳನ್ನ ನಮ್ಮ ಮೂರನೇ ಕಣ್ಣು ಗಮನಿಸ್ತಾ ಬರ್ತಾ ಇದೆ, ಅನುಭವಿಸ್ತಾ ಇದೆ. ಊರನ್ನ ವ್ಯಾಪಿಸಿದಂತ ಈ ಪರಮಾತ್ಮನ ದಿವ್ಯ ಶಕ್ತಿಯು ಹರಡುತ್ತಾ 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 ಇಡೀ ದೇಶವನ್ನ ವ್ಯಾಪಿಸಿಕೊಂಡಿದೆ. ದೇಶವನ್ನೆಲ್ಲ ವ್ಯಾಪಿಸಿದಂತಹ ಈ ಪರಮಾತ್ಮನ ದಿವ್ಯ ಚೇತನವು ಬ್ರಹ್ಮಾಂಡದಲ್ಲಿ ವ್ಯಾಪಿಸಿಕೊಂಡಿದೆ. ಅಣು ಅಣುವಿನಲ್ಲಿ, ಕಣ ಕಣಗಳಲ್ಲಿ, ಎಲ್ಲಾ ಕಡೆಯೂ ಕೂಡ ಆ ಪರಮಾತ್ಮನ ದಿವ್ಯ ಚೇತನ ವ್ಯಾಪ ವ್ಯಾಪಿಸಿಕೊಂಡಿದೆ. ಎಲ್ಲೆಲ್ಲೂ ಪರಮಾತ್ಮನ ಆಶೀರ್ವಾದ, ಎಲ್ಲೆಲ್ಲೂ ಆ ಪರಮಾತ್ಮನ ಚೈತನ್ಯವು ಹರಡಿಕೊಂಡಿದೆ. ನಾವು ಕೂಡ ಆ ಪರಮಾತ್ಮನ ಚೈತನ್ಯವಾಗಿದ್ದೇವೆ. ನಿಧಾನವಾಗಿ ಒಂದು ಚೈತನ್ಯ ಮುಂದೆ ಹಾಗೆ ನಡ್ಕೊಂಡು ಹೋಗ್ತಾ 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 ದೊಡ್ಡದಾದಂತಹ ಒಂದು ತೋಟದಲ್ಲಿ ಹೋಗ್ತಾ ಇದೆ. ತೋಟದಲ್ಲಿ ಹೆಜ್ಜೆಯನ್ನು ಇಟ್ಟ ತಕ್ಷಣ ಹುಲ್ಲುಗಳಲ್ಲಿರುವಂತಹ ಆ ಇಬ್ಬನಿಗಳೆಲ್ಲವೂ ಕೂಡ ನಮ್ಮ ಕಾಲನ್ನ ತುಂಬಿಕೊಂಡಿದೆ. ತಣ್ಣನೆಯ ಅನುಭವ. ನಿಧಾನವಾಗಿ ಹುಲ್ಲಿನ ಮೇಲೆ ಹೆಜ್ಜೆಯನ್ನ ಹಾಕ್ತಾ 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 ಮುಂದೆ ಸಾಗ್ತಾ ಇದ್ದೀವಿ. ಹುಲ್ಲಿನ ಮೇಲೆ ನಡೆಯುವಂತಹ ಒಂದು ಅನುಭವ, ತಣ್ಣನೆಯ ಇಬ್ಬನಿಯ ಅನುಭವ. ನಿಧಾನವಾಗಿ ಹೆಜ್ಜೆಯನ್ನು ಹಾಕ್ತಾ ಮುಂದೆ ಸಾಗ್ತಾ ಇದ್ದೇವೆ. ಮುಂದೆ ಸಾಗುತ್ತಾ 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 ದೊಡ್ಡದಾದಂತಹ ಹೂಗಳಿಂದ ತುಂಬಿರುವಂತಹ ಮರಗಳು.
ವಿಧ ವಿಧವಾದಂತಹ ಬಣ್ಣಗಳಿಂದ ಕೂಡಿದಂತಹ ಮರಗಳು, ಸುತ್ತಲೂ ಮರಗಳು, ಎಲ್ಲ ಮರಗಳಲ್ಲೂ ಕೂಡ ಪುಷ್ಪಗಳಿಂದ ತುಂಬಿ ಹೋಗಿದೆ. ಕೆಂಪು ಬಣ್ಣದ ಪುಷ್ಪಗಳು, ಗುಲಾಬಿ ಬಣ್ಣದ ಪುಷ್ಪಗಳು, ಬಿಳಿಯ ಬಣ್ಣದ ಪುಷ್ಪಗಳು, ಹಳದಿ ಬಣ್ಣದ ಪುಷ್ಪಗಳು, ನೀಲಿಯ ಬಣ್ಣದ ಪುಷ್ಪಗಳು, ಕೇಸರಿ ಬಣ್ಣದ ಪುಷ್ಪಗಳು, ಮರಗಳೆಲ್ಲವೂ ಕೂಡ ಪ್ರಕಾಶಮಯವಾದಂತಹ ಪುಷ್ಪಗಳಿಂದ ತುಂಬಿದೆ. ಸುತ್ತ ಎಲ್ಲ ಕಡೆನೂ ಕೂಡ ಪುಷ್ಪಗಳು ಗಾಳಿಯಲ್ಲಿ ಉದುರ್ತಾ ಇದ್ದಾವೆ. ಆ ಎಲ್ಲ ಒಂದೊಂದೇ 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 ಆದಂತಹ ಪುಷ್ಪಗಳು ನಿಧಾನವಾಗಿ ನಮ್ಮ ಮೇಲೆ ಬೀಳ್ತಾ ಇದ್ದಾವೆ. ಮೃದುವಾದಂತಹ ಬಣ್ಣ ಬಣ್ಣಗಳಿಂದ ಕೂಡಿದಂತಹ ಈ ಪುಷ್ಪಗಳು ನಮ್ಮ ತಲೆಯ ಮೇಲೆಲ್ಲವೂ ಕೂಡ ಉದುರ್ತಾ ಇದ್ದಾವೆ. ಹಾಗೆ ನಾವು ಉದುರ್ತಾ ಇರುವಾಗ ನೋಡುವಾಗ ನಮ್ಮ ಮುಂದೆ ಒಂದು ಬಿಳಿಯ ಬಣ್ಣದ ಕಲ್ಲು ಕಾಣಿಸ್ತಾ ಇದೆ. ದೊಡ್ಡದಾದಂತಹ ಒಂದು ಕಲ್ಲು ಕೂಡ ನಮಗೆ ಕಾಣಿಸ್ತಾ ಇದೆ. ನಿಧಾನವಾಗಿ ಆ ಕಲ್ಲಿನ ಕಡೆಗೆ ಒಂದೊಂದೇ ಹೆಜ್ಜೆಯನ್ನು ಇಡ್ತಾ ನಾವು ಅಲ್ಲಿ ಹೋಗಿ ಕುಳಿತಿದ್ದೇವೆ. ತಂಗಾಳಿ ಮೆಲ್ ಮೆಲ್ಲನೆ ಬೀಸಿ ಬರ್ತಾ ಇದೆ. ಆ ಗಾಳಿಯ ಜೊತೆಗೆ ಬಣ್ಣ ಬಣ್ಣದ ಪುಷ್ಪಗಳು ಕೂಡ ನಮ್ಮ ಮೇಲೆ ಬೀಸಿ ಹಾಗೆ ಬರ್ತಾ ಇದ್ದಾವೆ. ನಿಧಾನವಾಗಿ ತಣ್ಣನೆಯ ಗಾಳಿ ಬೀಸ್ತಾ ಇದೆ. ಒಂದ್ ಕಡೆ ಗಾಳಿನೂ ಕೂಡ ಬೀಸ್ತಾ ಇದೆ, ಮತ್ತೊಂದು ಕಡೆ ಎಲೆಗಳು ಹೂಗಳು ಉದುರ್ತಾ ಇದ್ದಾವೆ. ಹಾಗೆ ನಾವು ನೋಡ್ತಾ ಇದ್ರೆ ನಮ್ಮ ಮುಂದೆ ಪ್ರಕಾಶಮಯವಾದಂತ ಒಂದು ಬೆಳಕು ಕಾಣ್ತಾ ಇದೆ. ನಮ್ಮನ್ನೇ ಹುಡ್ಕೊಂಡ್ ಬರ್ತಾ ಇದೆ. ನಮ್ಮನ್ನೇ ನೋಡ್ಬೇಕು ಅಂತ ಹೇಳಿ ಯಾರೋ ನಮ್ಮನ್ನ ಹುಡ್ಕೊಂಡ್ ಬರ್ತಾ ಇದ್ದಾರೆ. ನೋಡಿ, ಯಾರು, ಏನಕ್ಕೆ ಇಲ್ಲಿಗೆ ಬರ್ತಾ ಇದ್ದಾರೆ, ಯಾಕೆ ನಮ್ಮನ್ನ ನೋಡಕ್ ಬರ್ತಾ ಇದ್ದಾರೆ? ಕೆಲವರಿಗೆ ಪ್ರಕಾಶಮಯವಾದಂತಹ ಬೆಳಕು ಕಾಣ್ತಾ ಇದೆ. ಆ ಬೆಳಕು ಯಾರು ಅಂತ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇದೆ, ಅವರು ಮತ್ತೆ ಯಾರು ಅಲ್ಲ, ನಿಮ್ಮ ಕುಲದೇವರು. ನೋಡಿ, ಎಲ್ಲೆಲ್ಲೂ ಬೆಳಕು ಬೆಳಕು ಬೆಳಕು. ಎಂತ ಅದ್ಭುತವಾದಂತಹ ಬೆಳಕು ಅಂತ ಹೇಳಿದ್ರೆ ಆ ಕಣ್ಣಿನಿಂದನೂ ಕೂಡ ನಾವು ನೋಡೋದಿಕ್ಕೆ ಆಗ್ತಾ ಇಲ್ಲ. ಆ ಒಂದು ಪರಮಾತ್ಮನ ದಿವ್ಯ ಚೇತನದ ಬೆಳಕು ನಮ್ಮ ಮೇಲೆ ಬಂದು ಹರಿತಾ ಇದೆ. ನಾಲ್ಕು ಕಡೆಗಳಲ್ಲಿಯೂ ಕೂಡ ಬೆಳಕು ಬೆಳಕು ಬೆಳಕು. ಆ ಬೆಳಕು ನಮ್ಮ ಶರೀರವನ್ನೆಲ್ಲ ಕೂಡ ತುಂಬಿಕೊಂಡಿದೆ. ಕೆಲವರಿಗೆ ವೈಬ್ರೇಷನ್ ಆಗ್ತಾ ಇದೆ. ಎಂತ ಪ್ರಕಾಶಮಯವಾದಂತಹ ಬೆಳಕು ಅಂತ ಹೇಳಿದ್ರೆ ನಮ್ಗೆ ಯಾವತ್ತೂ ಕೂಡ ಅದನ್ನು ನೋಡೋದಕ್ಕೆ ಸಾಧ್ಯನೇ ಇಲ್ಲದೆ ಇರುವಂತ ಒಂದು ಅದ್ಭುತವಾದಂತಹ ಬೆಳಕು. ಆ ಬೆಳಕು ನಮ್ಮ ಶರೀರವನ್ನೆಲ್ಲ ಕೂಡ ತುಂಬಿಕೊಂಡಿದೆ.
ಆಶೀರ್ವಾದವನ್ನ, ಆ ಚೈತನ್ಯವನ್ನ, ಆ ಶಕ್ತಿಯನ್ನ ಶರೀರದಲ್ಲೆಲ್ಲ ತುಂಬಿಕೊಂಡು ನಾವು ನಿಧಾನವಾಗಿ ನಮಸ್ಕರಿಸುತ್ತಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಆ ಬೆಳಕಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಕೈ ಎತ್ತಿ ನಾವು ಆ ಬೆಳಕಿಗೆ ಕೈ ಮುಗಿತಾ ಇದ್ದೇವೆ. ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ನಿಮ್ಗೆ ಏನ್ ಬೇಕಂತ ಹೇಳಿ. ಕೆಲವರಿಗೆ ಶರೀರವೆಲ್ಲವೂ ಕೂಡ ವೈಬ್ರೇಷನ್ ಆಗ್ತಾ ಇದೆ. ಆಶೀರ್ವಾದವನ್ನ, ಆ ಶಕ್ತಿಯನ್ನ ಕೊಟ್ಟಂತ ನಾವು ನಿಧಾನವಾಗಿ ಧ್ಯಾನದಲ್ಲಿ ಕುಳಿತ ಕುಳಿತಿರುವಂತ ನಾವು ನಿಧಾನವಾಗಿ ಮೇಲೆ ಎದ್ದು ನಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗೆ ಬರ್ತಾ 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 ಎಲ್ಲೆಲ್ಲೂ ಪುಷ್ಪಗಳು ತಂಗಾಳಿ ಬೀಸ್ತಾ ಇದೆ. ನಮ್ಮ ಮೇಲೆಲ್ಲ ಪುಷ್ಪ ಪುಷ್ಪ ಹೂಗಳು, ಬಣ್ಣ ಬಣ್ಣದ ಹೂಗಳು ನಮ್ಮ ಮೇಲೆ ಬೀಳ್ತಾ ಇದ್ದಾವೆ. ನಿಧಾನವಾಗಿ ನಮ್ಮ ತಲೆಯ ಮೇಲೆಲ್ಲವೂ ಕೂಡ ಆ ಪುಷ್ಪಗಳು, ಮೆತ್ತ ಮೆತ್ತನೆಯ ಪುಷ್ಪಗಳು, ಹಗುರವಾದಂತ ಪುಷ್ಪಗಳು ನಮ್ಮ ಮೇಲೆ ಬೀಳ್ತಾ ಇದ್ದಾವೆ. ಆನಂದ, ಸಂತೋಷ. ನಿಧಾನವಾಗಿ ಹಾಗೆ ಮುಂದೆ ಸಾಗ್ತಾ ಸಾಗ್ತಾ ಹುಲ್ಲಿನ ಮೇಲೆ ನಡ್ಕೊಂಡು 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 ನಮ್ಮ ಚೇತನವು ನಮ್ಮ ಮೂರನೇ ಕಣ್ಣಿನಲ್ಲಿ ಬಂದು ಸೇರಿದೆ. ಶರೀರವೆಲ್ಲವೂ ಕೂಡ ಈಗಲೂ ಕೂಡ ಬೆಳಕು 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 ಬೆಳಕು. ನಮ್ಮ ನಾಲ್ಕು ಕಡೆಗಳಲ್ಲಿಯೂ ಕೂಡ ಅದ್ಭುತವಾದಂತಹ ಆ ಪರಮಾತ್ಮನ ದಿವ್ಯ ಚೇತನದ ಬೆಳಕು. ಎಲ್ಲೆಲ್ಲೂ ಕೂಡ ಪ್ರಕಾಶ ಪ್ರಕಾಶ ಪ್ರಕಾಶ. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಿ, ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಿ. ನಾವಿರುವಂತ ಕುಳಿತಿರುವಂತಹ ರೂಮಿನಲ್ಲಿರುವಂತಹ ಕೋಣೆಗಳಲ್ಲಿರುವಂತಹ ಶಬ್ದಗಳನ್ನ ಗಮನಿಸಿ.
ಕಾಲುಗಳನ್ನ ಅಲುಗಾಡಿಸಿ, ಕೈ ಬೆರಳುಗಳನ್ನ ಅಲುಗಾಡಿಸಿ, ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಗೊಂಡು ಬಂದು, ಹೇ ಪರಮಾತ್ಮ, ಶುದ್ಧ ಮನಸ್ಸಿನಿಂದ ನಾವು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದೇನೆಂದರೆ, ಇಡೀ ವಿಶ್ವದಲ್ಲಿ ಶಾಂತಿ ನೆಲೆಸಲಿ, ಇಡೀ ವಿಶ್ವದಲ್ಲಿರುವಂತ ಎಲ್ಲ ದಿವ್ಯ ಆತ್ಮಗಳಿಗೆ ಆಧ್ಯಾತ್ಮಿಕ ಉನ್ನತಿಯಾಗಲಿ, ಹಾಗೆ ಸರ್ವಾಂಗೀಣ ಉನ್ನತಿಯಾಗಲಿ. ಹೇ ಪರಮಾತ್ಮ, ತಿಳಿದೇನೋ ತಿಳಿದು ನಮ್ಮಿಂದ ಯಾವುದೇ ರೀತಿಯಾದಂತಹ ನಕಾರಾತ್ಮಕತೆಗಳು, ತಪ್ಪುಗಳು ಉಂಟಾಗಿದ್ರೆ ನಮ್ಮನ್ನ ಕ್ಷಮಿಸಿ. ಈ ಒಂದು ಕೈಗಳಿರುವಂತ ಪರಮಾತ್ಮನ ದಿವ್ಯ ಚೇತನವನ್ನ ನಮ್ಮ ಮುಖದಲ್ಲೆಲ್ಲ, ನಮ್ಮ ಶರೀರದ ಭಾಗದಲ್ಲೆಲ್ಲ ಕೂಡ ತುಂಬಿಸ್ಕೊಳ್ಳಿ. ನಿಧಾನವಾಗಿ ಕಣ್ಣನ್ನ ತೆರೆಯಿರಿ. ಎಲ್ಲರಿಗೂ ಕೂಡ ಕಲ್ಯಾಣವಾಗಲಿ. ಹರೇ ರಾಮ, ಹರೇ ಕೃಷ್ಣ.